ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇದೇ ತಿಂಗಳು 9ನೇ ತಾರೀಕು ಶನಿವಾರ ಚಿಂತಾಮಣಿ ನಗರದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಇದು ಆ ಉದ್ಯೋಗ ಮೇಳದಲ್ಲಿ ನಮ್ಮ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಸುಮಾರು 2ರಿಂದ 3 ಸಾವಿರ ಉದ್ಯೋಗ ಅವಕಾಶಗಳನ್ನು ಕೊಡಿಸಬೇಕು ಅಂತೇಳಿ, ನನಗೆ ಕನಿಷ್ಠ ನಮ್ಮ ತಾಲೂಕಿನಲ್ಲಿ 1,000 ಆದರೂ ಉದ್ಯೋಗಗಳನ್ನು ಕೊಡಿಸಬೇಕು ಅನ್ನುವಂಥದ್ದನ್ನು ಸಂಕಲ್ಪವನ್ನು ಮಾಡಿದ್ದೇವೆ. ಇವತ್ತು ಅದರಲ್ಲಿ ಆ ಉದ್ಯೋಗ ಮೇಳದಲ್ಲಿ ನಮ್ಮ ಸುಮಾರು 10 ಭಾಗಗಳಿಂದ ಇವತ್ತು ಆ ಕಂಪ್ನಿಯ ಆ HRಗಳು ಬಂದು ಅಲ್ಲಿ ಭಾಗವಹಿಸುವಂಥದ್ದಕ್ಕೆ ಈಗಾಗಲೇ ನಮಗೆ ಇಮೇಲ್ ಕನ್ಫರ್ಮೇಷನ್ ಮಾಡಿದ್ದಾರೆ. ನಮ್ಮ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಿಂದ ಕೆಲವು ಕಂಪ್ನಿಗಳು ಮತ್ತು ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪ್ನಿಗಳು ಮತ್ತು ಕೋಲಾರ ಇಂಡಸ್ಟ್ರಿಯಲ್ ಅಲ್ಲಿಂದ ಕೆಲವು ಕಂಪನಿಗಳು, ನರಸಾಪುರದಿಂದ ಕೆಲವು ಕಂಪ್ನಿಗಳು ಬರುತ್ತೆ. ಮಾಲೂರು ಮತ್ತು ಕೋಲಾರ ಮತ್ತು ಚೊಕ್ಕಳ್ಳಿ, ಇಲ್ಲಿ ನಮ್ಮ ಪಿಲ್ಲುಗುಂಪೆ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ನಮಗೆ ಈಗಾಗಲೇ ಮೈಲ್ ಕನ್ಫರ್ಮೇಷನ್ ಆಗಿದೆ. ಮತ್ತು ಪೀಣ್ಯದಿಂದ ಕೂಡ ಕೆಲವು ಒಳ್ಳೆ ಕಂಪನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಆನೇಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜಿಗಣಿ ಅಲ್ಲಿಂದ ಕೂಡ ಒಳ್ಳೆ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಮತ್ತು ದೇವನಹಳ್ಳಿ ಮತ್ತು ವೈಟ್ಫೀಲ್ಡ್, ನಮ್ಮ ITPL ಆ ಭಾಗದಿಂದ ಕೂಡ ಸುಮಾರು 40 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ನಮಗೆ ಮೈಲ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು 32 ಕಂಪನಿಗಳು ಈಗಾಗಲೇ ನಮಗೆ ಮೈಲ್ ಕನ್ಫರ್ಮೇಷನ್ ಆಗಿದೆ. ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ನಾವು ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಕೆಲವು ಕಡೆ ಮಾಡಿಸ್ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ 40 ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಇದನ್ನು ಮಾಡಿದ್ದೇವೆ. ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು ಈಗಾಗಲೇ SSLC ಯಾರು ಪಾಸು ಫೇಲ್ ಆಗಿರ್ತಾರೆ ಅಂಥವ್ರಿಗೂ ಕೂಡ ಅವರ ತಕ್ಕ ಕೆಲಸವನ್ನು ಸಿಗುವಂಥದ್ದು. ಮತ್ತು PUC ಓದಿರ್ತಕ್ಕಂಥವ್ರಿಗೆ ಕೂಡ ಕೆಲಸಗಳು ಲಭ್ಯ ಆಗಬೇಕು. ಮತ್ತು ಆಲ್ ಗ್ರಾಜ್ಯುಯೇಟ್ಸ್, ಇವತ್ತು BA ಇರ್ಬೋದು, BCom ಇರ್ಬೋದು, BBM ಇರ್ಬೋದು, BCA ಇರ್ಬೋದು, ITIನಲ್ಲಿ ಆಲ್ ಅಂದರೆ ಎಲ್ಲ ಟ್ರೇಡರ್ಸು ಮತ್ತು ಡಿಪ್ಲೊಮೊನಲ್ಲಿ ಎಲ್ಲ ಟ್ರೇಡರ್ಸು ಮತ್ತು ಬಿ ಫಾರ್ಮಾ ಮತ್ತು ಎಂ ಫಾರ್ಮಾ ಮತ್ತು MSc, MBA, BE mechanical, electrical ಮತ್ತು ಎಲೆಕ್ಟ್ರಾನಿಕ್ಸ್, ಸಿವಿಲ್ ಮೆಕ್ಯಾನಿಕ್ಸ್, ಈ ರೀತಿ ಎಲ್ಲ. ಆದರೆ ಅವ್ರು ಯಾರ್ಯಾರು ಏನೇನು ಓದಿರ್ತಾರೆ ಅದು ಎಲ್ಲರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಭಾಳ ಅಲ್ಲಿ ಅಚ್ಚುಕಟ್ಟಾಗಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ರೂಮಲ್ಲಿ ಇರ್ತಾರೆ. ನಮಗೆ ಅಲ್ಲಿ ಪ್ರಗತಿ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳ ನಡೆಯುವಂಥದ್ದು. ಪ್ರಗತಿ ಕಾಲೇಜಿನಲ್ಲಿ ಅಲ್ಲಿ ಅಂತಿಮ ವಿದ್ಯಾರ್ಥಿಗಳು ಯಾರಿದ್ದಾರೆ, ಅಲ್ಲಿ 80 ಸ್ಟೂಡೆಂಟ್ಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ.